ಹರೇ ಶ್ರೀನಿವಾಸ. ವ್ಯಾಸರಾಯರ ಒಂದು ಕೃತಿ. ತುಂಬಿತು ಬೆಳದಿಂಗಳು ಇವನದೊಳು, ತುಂಬಿತು ಬೆಳದಿಂಗಳು, ತುಂಬಿತು ಬೆಳದಿಂಗಳೀವನದೊಳಗೆಲ್ಲ, ತುಂಬಿತು ಬೆಳದಿಂಗಳೀವನದೊಳಗೆಲ್ಲ, ಅಂಬುಜನಾಭನು ಬಾರ ಕಣಕ, ತುಂಬಿತು ಬೆಳದಿಂಗಳು ಇವನದೊಳು, ತುಂಬಿತು ಬೆಳದಿಂಗಳು. ಮಾಗಿ ಹೋಗಿ ವಸಂತವು ಬರುತ್ತಿದೆ, ಕೋಗಿಲೆ ತುಂಬಿಲ್ಲಿ ಕೂಗುತ್ತಿದೆ. ಮಾಗಿ ಹೋಗಿ ವಸಂತವು ಬರುತ್ತಿದೆ, ಕೋಗಿಲೆ ತುಂಬಿಲ್ಲಿ ಕೂಗುತ್ತಿದೆ. ಆಗಲೇ ಎಳೆ ಮಾವು ತಳಿರೇಳುತ್ತಲಿದೆ, ಆಗಲೇ ಎಳೆ ಮಾವು ತಳಿರೇಳುತ್ತಲಿದೆ, ನಾಗಶಯನ ಕೃಷ್ಣ ಬಾರ ಕಣಕ, ತುಂಬಿತು ಬೆಳದಿಂಗಳು ಇವನದೊಳು, ತುಂಬಿತು ಬೆಳದಿಂಗಳು. ಕಟ್ಟಿದ ಬಿಳಿಯೆಲೆ ತೊಟ್ಟಾರುತ್ತಲಿದೆ, ಪಟ್ಲ ಜಾಜಿಯ ಮೊಗ್ಗು ಅರಳುತ್ತಿದೆ. ಕಟ್ಟಿದ ಬಿಳಿಯೆಲೆ ತೊಟ್ಟಾರುತ್ತಲಿದೆ, ಪಟ್ಲ ಜಾಜಿಯ ಮೊಗ್ಗು ಅರಳುತ್ತಿದೆ. ಬಟ್ಟೆ ಬಟ್ಟಲ್ಲಿ ನೋಡಿ ಕಣ್ಣು ಜಮ್ಮಿಟ್ಟಿತು, ಬಟ್ಟೆ ಬಟ್ಟಲ್ಲಿ ನೋಡಿ ಕಣ್ಣು ಜಮ್ಮಿಟ್ಟಿತು, ದಿಟ್ಟತನದಿರಂಗ ಬಾರ ಕಣಕ, ತುಂಬಿತು ಬೆಳದಿಂಗಳು ಇವನದೊಳು, ತುಂಬಿತು ಬೆಳದಿಂಗಳು. ಕಾದ ನೀರು ಎಲ್ಲ ಆರಿ ಹೋಗುತ್ತಲಿದೆ, ಕೊಯ್ದ ಮಲ್ಲಿಗೆ ಹೂವು ಬಾಡುತ್ತಿದೆ. ಕಾದ ನೀರು ಎಲ್ಲ ಆರಿ ಹೋಗುತ್ತಲಿದೆ, ಕೊಯ್ದ ಮಲ್ಲಿಗೆ ಹೂವು ಬಾಡುತ್ತಿದೆ. ಮದನನ ಬಾಧೆಯು ಬಹಳವಾಗಿದೆ ಈಗ, ಮದನನ ಬಾಧೆಯು ಬಹಳವಾಗಿದೆ ಈಗ, ಮದನನಯ್ಯ ಕೃಷ್ಣ ಬಾರ ಕಣಕ, ತುಂಬಿತು ಬೆಳದಿಂಗಳು ಇವನದೊಳು, ತುಂಬಿತು ಬೆಳದಿಂಗಳು.
ಹಾಸಿದ ಹಾಸು ಮಂಚ ಹಸಗೆಟ್ಟು ಹೋಗುತ್ತಿದೆ, ಪೂಸಿದ ಶ್ರೀಗಂಧ ಬೆವರುತ್ತಿದೆ. ಹಾಸಿದ ಹಾಸು ಮಂಚ ಹಸಗೆಟ್ಟು ಹೋಗುತ್ತಿದೆ, ಪೂಸಿದ ಶ್ರೀಗಂಧ ಬೆವರುತ್ತಿದೆ. ಲೇಸಾದ ನಮ್ಮ ದೇಹ ಮಿಂಚೇರುತ್ತಲಿದೆ, ಲೇಸಾದ ನಮ್ಮ ದೇಹ ಮಿಂಚೇರುತ್ತಲಿದೆ. ವಾಸುದೇವ ಕೃಷ್ಣ ಬಾರ ಕಣಕ. ತುಂಬಿತು ಬೆಳದಿಂಗಳು ಇವನದೊಳು, ತುಂಬಿತು ಬೆಳದಿಂಗಳು. ಒಳದೊಡೆ ನಡುಗಿತೆ ನೆರೆಯು ಹಾರುತ್ತಲಿದೆ, ಕಳಕಳಿಸುತ್ತಲಿದೆ ಕಳವಳವು. ಒಳದೊಡೆ ನರುಗಿತೆ ನೆರೆಯು ಹಾರುತ್ತಲಿದೆ, ಕಳಕಳಿಸುತ್ತಲಿದೆ ಕಳವಳವು. ಪುಳಕವಾಗುತ್ತಲಿದೆ ಕಳೆಯುಗುಂದುತ್ತಲಿದೆ, ಪುಳಕವಾಗುತ್ತಲಿದೆ ಕಳೆಯುಗುಂದುತ್ತಲಿದೆ. ನಳಿನ ನಾಭನು ಕೃಷ್ಣ ಬಾರ ಕಣಕ. ತುಂಬಿತು ಬೆಳದಿಂಗಳು ಇವನದೊಳು, ತುಂಬಿತು ಬೆಳದಿಂಗಳು. ತುಂಬಿತು ಬೆಳದಿಂಗಳ ಇವನದೊಳಗೆಲ್ಲ, ತುಂಬಿತು ಬೆಳದಿಂಗಳು ಇವನದೊಳಗೆಲ್ಲ. ಅಂಬುಜನಾಭನು ಬಾರ ಕಣಕ. ತುಂಬಿತು ಬೆಳದಿಂಗಳು ಇವನದೊಳು, ತುಂಬಿತು ಬೆಳದಿಂಗಳು ಇವನದೊಳು, ತುಂಬಿತು ಬೆಳದಿಂಗಳು. ಕೃಷ್ಣಾರ್ಪಣಮಸ್ತು.